ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ ವತಿಯಿಂದ ಇವತ್ತು ಬೆಂಗಳೂರಿನ ಬಸವನಗುಡಿಯ ಬಿ ಪಿ ವಾಡಿ ರಸ್ತೆ ಇರ್ತಕ್ಕಂಥ ಪಿ ಯು ಒಂದು ಸರ್ಕಾರಿ ಪಿ ಯು ಸಿ ಕಾಲೇಜಿನಲ್ಲಿ ಇವತ್ತು ಪಿ ಯು ಸಿ ವಿದ್ಯಾಭ್ಯಾಸದಲ್ಲಿ ಉತ್ತಮ ಸಾಧನೆ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಾಗಿತ್ತು. ವಿಶೇಷವಾಗಿ ಒಂದು ತಿಂಗಳ ಕಾಲ ಮಕ್ಕಳಿಗೆ ಪ್ರಬಂಧ ಸ್ಪರ್ಧೆ ಆಗಿರ್ಬೋದು, ವಿವಿಧ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಕೂಡ ಏರ್ಪಡಿಸಲಾಗಿತ್ತು. ಯಾವ ಮಕ್ಕಳು ಇವತ್ತು ಈ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿರ್ತಾರೆ, ಆ ಮಕ್ಕಳನ್ನು ಇವತ್ತು ಅವರಿಗೆ ಸ ಒಂದು ಶಾಲನ್ನು ಹೊದಿಸಿ ಮತ್ತು ಮೊಮೆಂಟನ್ನು ಕೊಡುವ ಮೂಲಕ ಗೌರವಿಸುವಂಥ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ವಿಶೇಷವಾಗಿ ಸುಮಾರು ಇನ್ನೂರ ಐವತ್ತಕ್ಕೂ ಅಧಿಕ ಮಕ್ಕಳಿಗೆ ಕೂಡ ಇವತ್ತು ಗೌರವಿಸುವಂಥ ಕಾರ್ಯವನ್ನು ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ ಮಾಡಿದೆ ಅಂತ ಹೇಳ್ಬೋದಾಗಿದೆ. ವಿಶೇಷವಾಗಿ ಇದರ ಬೆಂಗಳೂರು ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಭೂಪಾಲಂ ಆಗಿರ್ಬೋದು, ಹಾಗೆಯೇ ರಾಜ್ಯ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಅಶೋಕ್ ಅವರು ಇವತ್ತು ಈ ಒಂದು ಒಂದು ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಕೂಡ ನಡೆಸಿಕೊಂಡು ಬಂದಿದ್ದಾರೆ. ಉಪಾಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಪ್ಪ, ಹೀಗೆ ಅನೇಕರು ಸೇರಿ ಒಂದು ಅವರು ಕೂಡ ಈ ಒಂದು ಕಾರ್ಯಕ್ರಮವನ್ನು ಇಂಥ ಕಾರ್ಯಕ್ರಮ ಹಮ್ಮಿಕೊಳ್ಳುವುದ್ರ ಮೂಲಕ ಬಹಳ ಯಶಸ್ವಿಯಾಗಿ ಕೂಡ ನಡೆಸಿಕೊಟ್ಟಿದ್ದಾರೆ ಅಂತ ಹೇಳ್ಬೋದಾಗಿದೆ.
ಕಾರ್ಯದರ್ಶಿ.
ಮಕ್ಕಳಿಗೋಸ್ಕರ ಮಕ್ಕಳ ಸಾಂಸ್ಕೃತಿಕ ಪ್ರತಿಭಾ ಪ್ರತಿಭೆಯನ್ನು ಹೊರತಕ್ಕ ತರ್ತಕ್ಕಂಥ ಒಂದು ಕೆಲಸವನ್ನ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ ಮಾಡ್ತಿದೆ ಅಂತಲೇ ಹೇಳ್ಬೋದಾಗಿದೆ.
ನಮಸ್ಕಾರ. ಇವತ್ತು ಕರ್ನಾಟಕ ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ತು ಬೆಂಗಳೂರು ಘಟಕದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಹಮ್ಮಿಕೊಂಡಿದ್ದೇವೆ. ಅನೇಕ ಕಲ್ಚರಲ್ ಪ್ರೋಗ್ರಾಮ್ಸ್ ಪುರಸ್ಕಾರ ವಿಜೇತರಿಗೆ ಪುರಸ್ಕಾರವನ್ನು ಮಾಡಿದ್ದೇವೆ. ಒಂದು ಸುಮಾರು ಇನ್ನೂರು ಇನ್ನೂರೈವತ್ತು ಮೊಮೆಂಟೋಗಳು ಹಾಗೂ ಸರ್ಟಿಫಿಕೇಟ್ಗಳನ್ನು ಕೊಟ್ಟಿದ್ದೇವೆ. ಇದು ಮೂರನೇ ವರ್ಷ ಮಾಡ್ತಾಯಿದ್ದೀವಿ. ಈ ಎರಡು ವರ್ಷ ಇಲ್ಲೇ ಗೌರ್ಮೆಂಟ್ ಪಿ ಯು ಕಾಲೇಜಲ್ಲೇ ಮಾಡಿದ್ದೀವಿ. ಲಾಸ್ಟ್ ಇಯರ್ ಸ್ಕಾಲರ್ಶಿಪ್ ಎಲ್ಲ ಕೊಟ್ಟಿದ್ದೀವಿ. ಹಾಗೆ ನೆಕ್ಸ್ಟ್ ಇಯರ್ ಬರೋ ಕಾರ್ಯಕ್ರಮಗಳಿಗೆ ಸ್ಕಾಲರ್ಶಿಪ್ ಕೊಡ್ತೀವಿ. ಹಾಗೆ ಇನ್ನೂ ಒಂದು ನೂರೈವತ್ತು ಜನ ಅಧಿಕವಾಗಿ ಆರಿಸಿಕೊಂಡು ಅವರಿಗೆ ಪುರಸ್ಕೃತ ಮಾಡಿ ಸುಮಾರು ಒಂದು ನಾನ್ನೂರು ಜನಕ್ಕೆ ವಿಜೇತರಿಗೆ ಪುರಸ್ಕಾರ ಕೊಡಬೇಕು ಅಂತ ಹಮ್ಮಿ ಒಂದು ಪ್ಲ್ಯಾನನ್ನು ಹಮ್ಮಿಕೊಂಡಿದ್ದೀವಿ.
ಸರ್, ಈಗ ಇವತ್ತು ಒಟ್ಟು ಟೋಟಲ್ ಎಷ್ಟು ಸ್ಟೂಡೆಂಟ್?
ಅದೇ ಒಂದು ಸುಮಾರು two fifty students two fifty ಸ್ಟೂಡೆಂಟ್ಸ್ಗೆ ಸರ್ಟಿಫಿಕೇಟ್ ಮೆಮೆಂಟೋ ಕೊಟ್ಟಿದ್ದೀವಿ.
ಹಾಂ ಹಾಂ ಸರ್ಟಿಫಿಕೇಟ್ ಮತ್ತು ಮೆಮೆಂಟು ಅಂದರೆ ಏನಕ್ಕೆ ಎಷ್ಟು ಸ್ಟೂಡೆಂಟ್ ಅಂದರೆ ಅವರಿಗೆ?
ಹಾಂ, ರಾಮಾಯಣ ವಾಚನ, ಭಾವಗೀತೆ, ಕ್ವಿಜ್, ಡಿಬೇಟ್, ಹೀಗೆ ಈ ರೀತಿ ಅನೇಕ ಕಾರ್ಯಕ್ರಮಗಳನ್ನು ಒಂದು ತಿಂಗಳಿಂದ ಈ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದಾರೆ, ಮಾಡ್ತಾನೇ ಇದ್ದಾರೆ.
ಹ್ಞೂ
ಆ ಕಾಂಪಿಟೇಷನ್ನ ವಿನ್ನರ್ಸ್ನ ಇವತ್ತು ಇಲ್ಲಿ ಗೆದ್ದ ವಿಜೇತರಿಗೆ.
ನೀವು ಗೌರವಿಸಿದ್ದೀರ.
ಹೌದು,
ಇವತ್ತು ನೆಕ್ಸ್ಟು ಮಕ್ಕಳ ಸಾಯಿ ಇದು
ನೆಕ್ಸ್ಟ್ ವರ್ಷ ಅದೇ ಹೇಳ್ತಾ ಇದ್ದಂಗೆ ಈಗ ಇನ್ನೂರೈವತ್ತು ಜನಕ್ಕೆ ಬದಲು ಬರೋ ವರ್ಷ ನಾನ್ನೂರು ಜನಕ್ಕೆ ಮಾಡಬೇಕು ಅಂದ್ಕೊಂಡಿದ್ದೀವಿ ಕಾರ್ಯಕ್ರಮ.
ಇವತ್ತು ಯಾರ್ಯಾರು ಬಂದರು ಗೆಸ್ಟ್ಗಳು?
ಇವತ್ತು ಸಾಯಿ ಸಾಯಿ ಶ್ರೀನಿವಾಸ್ ಮೂರ್ತಿ, ಮೂರ್ತಿ ಗ್ಲಾಸ್ ಪ್ಲೈವುಡ್ಸ್ ಮಾಲೀಕರು ಬಂದಿದ್ದರು. ಹಾಗೆ ಮಾರುತಿ ಮೆಡಿಕಲ್ಸಿನ ಮಹೇಂದ್ರ ಕುಮಾರ್ ಜೈನ್ ಅವರು ಬಂದಿದ್ದರು. ಇಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಅಶೋಕ್ ಅವರಿದ್ದಾರೆ. ಹಾಗೆ ಪ್ರಿನ್ಸಿಪಲ್ ನಾಗಣ್ಣ ಅವರಿದ್ದರು. ಹಾಗೂ ಇಲ್ಲ ಪಿ ಆರ್ ಒ ಆಗಿರುವ ಮಧುಸೂದನ್ ಇದ್ದರು, ಮತ್ತಿತರರು ಇದ್ದರು.
ಸಾಹಿತ್ಯ ಪ್ರಜ್ಞೆಯನ್ನು ಬೆಳೆಸಬೇಕು, ಹೆಮ್ಮರವಾಗಿ ಚಿಗುರಿಸಬೇಕು ಅನ್ನೋ ಉದ್ದೇಶದಿಂದ ಮಕ್ಕಳಲ್ಲಿ ಸಾಹಿತ್ಯ ಪ್ರಜ್ಞೆಯನ್ನು ಬೆಳೆಸೋದ್ರ ಜೊತೆಗೆ ದೇಶೀಯ ಕಲೆಗಳನ್ನು, ದೇಶೀಯ ಕಲೆಗಳಂಥ ಜಾನಪದ ಕಲೆಗಳನ್ನು ಉಳಿಸಲಿಕ್ಕೆ, ದೇಶೀಯ ಕ್ರೀಡೆಗಳನ್ನು ಉಳಿಸಲಿಕ್ಕೆ ಇವತ್ತು ಕಾರ್ಯಕ್ರಮ ಮಾಡಲಾಯಿತು. ಸೊ ಇನ್ನೂರೈವತ್ತು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡಲಾಯಿತು. ಇನ್ನೂರೈವತ್ತು ಮಕ್ಕಳು ದೇಶೀಯ ಕ್ರೀಡೆಗಳಲ್ಲಿ, ದೇಶೀಯ ಸಾಹಿತ್ಯದಲ್ಲಿ ಆ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಗೆದ್ದಿದ್ದಾರೆ. ಮಕ್ಕಳಲ್ಲಿ ಅದಮ್ಯ ಚೇತನ ಇದೆ. ಅವ್ರಿಗೆ ಇಷ್ಟವಾದಂಥ ವಿಚಾರಗಳಲ್ಲಿ ಕ್ರೀಡೆ ಇರ್ಬೋದು, ಸಾಹಿತ್ಯ ಇರ್ಬೋದು, ಅವ್ರ ಅವಕಾಶನ ಕೊಡಬೇಕು, ಅವ್ರ ವೇದಿಕೆಯನ್ನು ಕೊಡಬೇಕು ಅನ್ನೋದು ಮಕ್ಕಳ ಸಾಹಿತ್ಯ ಪರಿಷತ್ತಿನ ಮುಖ್ಯ ಉದ್ದೇಶ ಆಗಿದೆ. ಇವತ್ತು ಸಮ್ಮೇಳನಗಳು ಬರೀ ಮಕ್ಕಳಿಗಾಗಿ, ದೊಡ್ಡ ದೊಡ್ಡವರಾಗಿದ್ದಂಥ ಸಮ್ಮೇಳನಗಳು, ಸಾಹಿತ್ಯ ಪರಿಷತ್ತಿನ ಸಮ್ಮೇಳನಗಳು ಮಕ್ಕಳಿಗಾಗಿ ಯಾವುದೇ ರೀತಿ ದೇಶ ನಿರ್ಮಾಣ ಮಾಡುವಂಥ ಮಕ್ಕಳಿಗೋಸ್ಕರ ಸಾಹಿತ್ಯ ಪರಿಷತ್ತು ಸಮ್ಮೇಳನ ಮಾಡಿ, ಸುಮಾರು ಐವತ್ತಕ್ಕೂ ಸಮ್ಮೇಳನ ಮಾಡಿ, ಸಮ್ಮೇಳನಾಧ್ಯಕ್ಷರಿರ್ಬೋದು, ಕಾರ್ಯ ವಿಚಾರಗೋಷ್ಠಿ ಅಧ್ಯಕ್ಷರಿರ್ಬೋದು, ವಿಚಾರ ಮಂಡಳಿ ಇರ್ಬೋದು, ಇವೆಲ್ಲವನ್ನೂ ಕೂಡ ಮಕ್ಕಳಿಂದಲೇ ಮಾಡಿಸಿ ಮಕ್ಕಳಿಗೆ ಒಂದು ದೊಡ್ಡ ವೇದಿಕೆಯನ್ನು ಇಡೀ ರಾಜ್ಯಾದ್ಯಂತ ಕೊಡುವ ಕೆಲಸ ಮಾಡಿದೆ. ಕಳೆದ ವರ್ಷ ದೆಹಲಿಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಮಕ್ಕಳ ಸಾಹಿತ್ಯ ಸಮ್ಮೇಳನ ಮಾಡಿದಂಥ ಹೆಗ್ಗಳಿಕೆ ನಮ್ಮದಾಗಿದೆ. ಆ ಮ ಅಲ್ಲಿಂದ ನೂರಾರು ಮಕ್ಕಳು ಪ್ರತಿಭೆಗಳು ದೆಹಲಿ ಇರ್ಬೋದು, ಪಂಜಾಬ್ ಇರ್ಬೋದು, ಅಲ್ಲಿಂದ ಹೊರಹೊಮ್ಮಿದಂಥ ಪ್ರತಿಭೆಗಳಾಗಿವೆ. ನಮ್ಮ ಉದ್ದೇಶ ಮಕ್ಕಳಲ್ಲಿ ಸಾಹಿತ್ಯ ಪ್ರಜ್ಞೆಯನ್ನು, ಸಾಹಿತ್ಯದ ಬೇರುಗಳನ್ನು ಗಟ್ಟಿಗೊಳಿಸುವ ಕೆಲಸನ ಆಗಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿದೆ.